ದೇವರಹಿಪ್ಪರಗಿ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಜರುಗಿತು. ಪ್ರತಿಯೊಂದು ಮಕ್ಕಳಿಗೆ ಸೂಕ್ತ ಪ್ರತಿಭೆ ಅಡಗಿರುತ್ತೆ, ಸೂಕ್ತ ಪ್ರತಿಭೆ ಅಡಗಿರುತ್ತೆ. ಅದನ್ನು ಗುರುತಿಸಿ ಅವಕಾಶ ನೀಡಿ ಪ್ರೋತ್ಸಾಹಿಸಬೇಕೆಂದು ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕ ರಾಜುಗೌಡ ಪಾಟೀಲ ಕುದುರೆ ಸಾಲವಾಡಗಿ ಹೇಳಿದರು. ಸಮೀಪದ ಇಂಗಳಗಿ ಗ್ರಾಮದ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಂಡ ದೇವರಹಿಪ್ಪರಗಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿದರು. ತಹಸೀಲ್ದಾರ್ ಪ್ರಕಾಶ್ ಸಿಂದಗಿ ಮಾತನಾಡಿ, ಪ್ರತಿಭಾ ಕಾರಂಜಿ ಇದೊಂದು ಮಕ್ಕಳ ಕಲಿಕೆಗೆ ಪೂರಕವಾದ ಯೋಜನೆಯಾಗಿದ್ದು, ಮಕ್ಕಳ ಮನೋಮಟ್ಟ ಹೆಚ್ಚಿಸುವುದಕ್ಕೆ ಸಹಕಾರಿಯಾಗಲಿದೆ. ಶಿಕ್ಷಕರು ಯಾವುದೇ ಭೇದ ಭಾವ ಮಾಡದೆ ಮಕ್ಕಳಲ್ಲಿನ ಪ್ರತಿಭೆಯನ್ನು ಅನಾವರಣಗೊಳಿಸುವಂತಹ ನಿಟ್ಟಿನಲ್ಲಿ ಮುಂದಾಗಬೇಕು. ನಮ್ಮ ಭಾಗದ ಮಕ್ಕಳು ಹೆಸರು ಮಾಡಬೇಕು ಎಂದರು. ಸಾನ್ನಿಧ್ಯ ವಹಿಸಿದ್ದ ಯೋಗಗುರು ಡಾಕ್ಟರ್ ಅಪ್ಪುಗೌಡ ಪಾಟೀಲ ಆಶೀರ್ವಚನ ನೀಡಿ, ಗ್ರಾಮೀಣ ಭಾಗದ ಪ್ರತಿಭೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅವಕಾಶಗಳು ಸಿಗುವುದಿಲ್ಲ. ಪ್ರತಿಭಾ ಕಾರಂಜಿ ಇದೊಂದು ವೇದಿಕೆಯಾಗಿದೆ. ಇದರ ಸದುಪಯೋಗ ಪಡಿಸಿಕೊಂಡು ಮಕ್ಕಳು ತಮ್ಮ ಪ್ರತಿಭೆಗಳನ್ನು ಬಿಂಬಿಸಬೇಕು ಎಂದರು. ಸಮೂಹ ಸಂಪನ್ಮೂಲ ವ್ಯಕ್ತಿ ವಿಜಯಲಕ್ಷ್ಮಿ ನವಲಿ ಮಾತನಾಡಿ ಪ್ರತಿಭಾ ಕಾರಂಜಿ ಕುರಿತು ವಿವರಿಸಿದರು. ಎಸ್ಡಿಎಂಸಿ ಅಧ್ಯಕ್ಷ ರಾಮನಗೌಡ ಪಾಟೀಲ ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ದೇವರಹಿಪ್ಪರಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ Jayashree Devanagaon, Doctor BM Patil Guruji, Heart of Living Bengaluru, Ingalagi ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವನಗೌಡ ಯಾದಗಿರಿ, ಶಿಕ್ಷಕರ ಸಂಘದ ಅಧ್ಯಕ್ಷ ಎಎಚ್ ವಾಲಿಕಾರ, ಪ್ರಧಾನ ಕಾರ್ಯದರ್ಶಿ ಪಿಸಿ ತಳಕೇರಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾಗೇಶ ನಾಗೂರ, ಗ್ರಾಮ ಪಂಚಾಯತ್ ಸದಸ್ಯ ಸಂತೋಷ ಚನಗೊಂಡ, ಮುಖ್ಯ ಗುರುಗಳಾದ Raju S Lamani, Gurubai BS Gubbara, DH Lamani, RS Indi, SN Allagi, Srishaila Rodagi, Shobha Jogura, BM Valikar, Manjunath Kogatanur ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂದ್ರೆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಬೆಳೆಸೋದು, ಆ ಪ್ರತಿಭೆಯಿಂದ ಅವರ ಜೀವನವನ್ನು ಉಜ್ವಲಗೊಳಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ದಾರೆ. ಅದಕ್ಕೆ ನೇರವಾಗಿ ನಾನು ಮಕ್ಕಳಿಗೆ ಬಂದ್ಬಿಡ್ತೀನಿ. ಮಕ್ಕಳಲ್ಲಿ ಇರ್ತಕ್ಕಂತಹ ಪ್ರತಿಭೆ ಬೆಳಗಬೇಕಾಗಿದೆ. ಆ ಮಕ್ಕಳಲ್ಲಿರ್ತಕ್ಕಂಥ ಆ ಪ್ರತಿಭೆ ಬೆಳಗಬೇಕು ಅಂತ ಹೇಳಿದ್ರೆ ಆ ಮಕ್ಕಳಲ್ಲಿ ಒಂದು ಆರು ಸಂಪತ್ತುಗಳನ್ನ ಬೆಳೆಸ್ಕೋಬೇಕು. ಆರು ಸಂಪತ್ತುಗಳನ್ನು ಬೆಳೆಸ್ಕೊಂಡ್ರೆ ಖಂಡಿತ ಮಕ್ಕಳ ಪ್ರತಿಭೆ ಹೊರಗೆ ಬರುತ್ತೆ. ಯಾವುದು ಆ ಸಂಪತ್ತುಗಳು ಅಂತ ಹೇಳಿದ್ರೆ ಷಟ್ ಸಂಪತ್ತಿ ಅಂತ ಕರೀತಾರೆ. ಮೊದಲನೇದು ಶಮ, ಎರಡನೇದು ಧಮ, ಮೂರನೇದು ತಿಥಿ, ನಾಲ್ಕನೇದು ಉಪರತಿ, ಐದನೇದು ಶ್ರದ್ಧೆ, ಆರನೇದು ಸಮಾಧಾನ. ಈ ಮಕ್ಕಳೇ, ನೀವೆಲ್ಲ ಈ ಆರು ಸಂಪತ್ತುಗಳನ್ನ ಹೆಚ್ಚು ಬಳಸ್ಕೊಳ್ಳಿ, ನಿಮ್ ಪ್ರತಿಭೆ ಹೊರಗೆ ಬರುತ್ತೆ. ಶಮ ಅಂತ ಹೇಳಿದ್ರೆ ಎಲ್ಲದರಲ್ಲಿ ಭಾಗವಹಿಸೋದು, ಸೋಲು ಗೆಲುವು ಅದರಲ್ಲಿ ಭಾಗವಹಿಸ್ತಕ್ಕಂಥದ್ದು ಮೊದಲನೇ ಅಸ್ತ್ರ. ಎರಡನೇದು ಧಮ ಅಂತ ಹೇಳಿದ್ರೆ ನಮ್ಮ ಮನಸ್ಸನ್ನ ನಿಗ್ರಹಗೊಳಿಸ್ಕೊಳ್ತಕ್ಕಂಥದ್ದು, ನಮ್ಮ ಮನಸ್ಸು ಪೂರ್ತಿ ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು. ಪ್ರತಿಭೆ ಅಂತ ಹೇಳಿದ್ರೆ ಬರೀ ಯಾವುದೋ ಒಂದು ಹಾಡು ಹೇಳೋದು, ಯಾವುದೋ ಡ್ಯಾನ್ಸ್ ಮಾಡೋದು ಅಷ್ಟೇ ಅಲ್ಲ, ಎಲ್ಲಾ ತರದ ಪ್ರತಿಭೆಗಳು ಹೊರಗೆ ಬರಬೇಕು ಅಂತ ಹೇಳಿದ್ರೆ ಎರಡನೇ ಅಸ್ತ್ರ ಯಾವುದು ಅಂತ ಹೇಳಿದ್ರೆ ಧಮ, ಮನಸ್ಸನ್ನ ನಿಗ್ರಹ ಮಾಡ್ಕೊಳ್ತಕ್ಕಂಥದ್ದು. ಮೂರನೇದು ತಿತಿಕ್ಷ ಅಂತ ಕರೀತಾರೆ. ತಿತಿಕ್ಷ ಅಂತ ಹೇಳಿದ್ರೆ ಆ ಸೋಲು ಗೆಲುವನ್ನ ಸಮನಾಗಿ ತಗೊಳ್ತಕ್ಕಂಥದ್ದು. ಆ ಸೋಲಿ ಗೆಲುವಲಿ ನಾವು ಎರಡನ್ನೂ ಸಮನಾಗಿ ತಗೊಳ್ತಕ್ಕಂಥದ್ದು ಮೂರನೇ ಅಸ್ತ್ರ. ನಾಲ್ಕನೇ ಅಸ್ತ್ರ ಏನು ಅಂತಂದ್ರೆ ಉಪರತಿ. ಅದರಲ್ಲಿ ಆ ಸೋಲು ಬರಲಿ ಗೆಲುವು ಬರಲಿ ಅದರಲ್ಲಿ ಸುಖವನ್ನು ಅನುಭವಿಸೋದು. ಭಾಗವಹಿಸೋದಕ್ಕಿಂತ ಮುಂಚೆನೂ ಸಂತೋಷವಾಗಿರೋದು, ಭಾಗವಹಿಸಬೇಕಾದ್ರೂ ಸಂತೋಷವಾಗಿರ್ಬೋದು, ಗೆಲುವಾಗ್ಲಿ ಸೋಲಾಗ್ಲಿ ರಿಸಲ್ಟ್ ಬಂದ ಮೇಲೆ ಕೂಡ ಸಂತೋಷವಾಗಿರ್ತಕ್ಕಂಥದ್ದು ನಾಲ್ಕನೇ ಅಸ್ತ್ರ. ಐದನೇ ಅಸ್ತ್ರ ಯಾವುದು ಅಂತಂದ್ರೆ ಶ್ರದ್ಧೆ. 100ಕ್ಕೆ 100ರಷ್ಟು ಮಾಡ್ತಕ್ಕಂಥದ್ದು. ನೀವೇನ್ ಮಾಡ್ತಾ ಇರ್ತೀರಲ್ಲ, ಒಂದೇ ಒಂದು ಅಸ್ತ್ರ 100ಕ್ಕೆ 100ರಷ್ಟು ಮಾಡಿ. ಮಾತಾಡ್ತಾ ಇದ್ದೀರಾ, 100ಕ್ಕೆ 100ರಷ್ಟು ಮಾತಾಡಿ. ಹಾಡು ಹೇಳ್ತಾ ಇದ್ದೀರಾ, 100ಕ್ಕೆ 100ರಷ್ಟು ಹಾಡು ಹೇಳಿ. ಊಟ ಮಾಡ್ತಾ ಇದ್ದೀರಾ, 100ಕ್ಕೆ 100ರಷ್ಟು ಊಟ ಮಾಡಿ. ಜಗಳ ಮಾಡ್ತಾ ಇದ್ದೀರಾ, 100ಕ್ಕೆ 100ರಷ್ಟು ಜಗಳ ಮಾಡಿ. ಅದು ಮಾಡ್ತೀರಾ ಬಿಡಿ, ಅದನ್ನ ಹೇಳ್ಬೇಕಾಗಿಲ್ಲ. ಆ ಜಗಳವನ್ನು ಹೇಗೆ 100ಕ್ಕೆ 100ರಷ್ಟು ಮಾಡ್ತೀರೋ ಎಲ್ಲವನ್ನ 100ಕ್ಕೆ 100ರಷ್ಟು ಮಾಡಿ. ರಕ್ಷಣೆ ಮಾಡ್ತಾ ಇದ್ದೀನಿ, ಸೋಲೋ ಪರಿಸ್ಥಿತಿ ಬಂದಿದೆ, ಇನ್ನೇನು ಸೋಲ್ತಾ ಇದ್ದೀನಿ. ಆದ್ರೆ ನಮ್ಮ ರಾಜಗುರುಗಳು ಹೇಳಿದ್ದಾರೆ, ನೀವು ಹಣ್ಣು ಕೊಟ್ಟರೆ ನಾನು ಅದನ್ನ ತಗೊಂಡು ನನ್ನ ರಾಜವರನ್ನ ಮತ್ತೆ ಉಳಿಸ್ತೀನಿ, ಪ್ರಜೆಗಳ ರಕ್ಷಣೆ ಮಾಡ್ತೀನಿ ಅಂತ. ಆ ಮುನಿಗಳಿಗೆ ಸಿಟ್ಟು ಬರುತ್ತೆ, ದುಃಖ ಆಗುತ್ತೆ. ಯಾಕೆಂದ್ರೆ ಅದೇ ಒಂದು ಹಣ್ಣಿನಿಂದಾನೇ ಅವ್ರ ಜೀವನ ನಡೆಸ್ಕೊಂಡು ರಕ್ಷಣೆಗೋಸ್ಕರ, ಒಳ್ಳೆ ಉದ್ದೇಶಕ್ಕೋಸ್ಕರ ರಾಜ ಹಣ್ಣು ಕೇಳ್ತಾ ಇದ್ದಾನೆ ಅಂತ ಹೇಳಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಆ ಮುನಿಗಳು ಏನ್ ಮಾಡ್ತಾರೆ, ಹಣ್ಣನ್ನು ತಗೊಂಡ್ಬರೋದಕ್ಕೆ ಸನ್ನೆ ಮಾಡ್ತಾರೆ. ಸನ್ನೆ ಮಾಡ್ತಾರೆ. ಅಲ್ಲಿ ಒಳಗಡೆಯಿಂದ ಹಣ್ಣನ್ನು ತಗೊಂಡು ಒಬ್ಬ ಅಪ್ರತಿಮ ಸುಂದರಿ ಬರ್ತಾಳೆ. ತುಂಬಾ ಸುಂದರಿ, ಯೌವನ ತುಂಬಿರ್ತಕ್ಕಂಥ ಒಂದು ಸುಂದರಿ ಕೈಯಲ್ಲಿ ಒಂದು ಹಣ್ಣು ಹಿಡ್ಕೊಂಡು ಆ ರಾಜನ ಎದುರುಗಡೆ ಬರ್ತಾಳೆ. ಆ ರಾಜ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಒಂದೇ ಒಂದು ಕ್ಷಣ ರಾಜ ಬಂದಿದ್ದು ಏನಕ್ಕೋಸ್ಕರ? ಹಣ್ಣಿಗೋಸ್ಕರ. ಏನು ನೋಡ್ತಾನೆ ಅವನು? ಹೆಣ್ಣು ನೋಡ್ಬಿಡ್ತಾನೆ. ಒಂದೇ ಒಂದು ಕ್ಷಣ ಹೆಣ್ಣನ್ನು ನೋಡಿ ಮೋಹ ಪರವಶನಾಗ್ಬಿಡ್ತಾನೆ, ಹೆಣ್ಣಿಗೆ ಬಲಿಯಾಗ್ಬಿಡ್ತಾನೆ. ನಿರ್ಧಾರ ಮಾಡ್ತಾನೆ, ಮುನಿಗಳೇ ನನಗೆ ಈ ಹೆಣ್ಣು ಬೇಕು ಅಂತ. ರಾಜ ಬಂದಿದ್ದು ಯಾವುದಕ್ಕೆ? ಹಣ್ಣಿಗೆ. ಕೇಳ್ತಾ ಇರೋದೇನು? ಹೆಣ್ಣು. ಆ ಮುನಿಗಳಿಗೆ ಸಂಕಟ ಆಗುತ್ತೆ, ನೋವಾಗುತ್ತೆ. ಯಾಕೆಂದ್ರೆ ಆ ಮಗಳು ಬೇರೆ ಯಾರಲ್ಲ, ಸ್ವಂತ ಆ ಸಾಕು ಮಗಳಾಗಿರ್ತಾಳೆ. ಬೇಡ ಅಂತ ಹೇಳ್ತಾರೆ. ಬೇಡ ಬೇಡ ರಾಜರೇ, ನೀವು ಬಂದಿರೋದು ಹಣ್ಣಿಗೋಸ್ಕರ, ಹಣ್ಣು ತಗೊಂಡೋಗಿ, ಹೆಣ್ಣಲ್ಲ ನೀವು ಬಂದಿರೋದು, ಹಣ್ಣನ್ನು ತಗೊಂಡೋಗಿ ಅಂತೇಳಿ ಪರಿ ಪರಿಯಾಗಿ ಆ ಋಷಿಗಳೇ ಹೇಳಿದಾಗ.